ಕುಂಪಲದ ಈ ಒಂದು ಪ್ರದೇಶದಲ್ಲಿ ಇವತ್ತು ಯಾವುದು ನಡೆಯಬಾರದು ಅಂತ ಒಂದು ಘಟನೆ ನಡೆದು ಹೋಗಿದೆ. ಇವತ್ತು ಬೆಳಗಿನ ಮುಂಜಾನೆ ಹೊತ್ತಲ್ಲಿ ದಯಾನಂದ ಗಟ್ಟಿಯವರ ಒಂದು ಪ್ರಾಣ ಕಳೆದು ಹೋಗಿದೆ. ಈಗಾಗಲೇ ಇಲ್ಲಿ ಅವರು ತಿಳಿಸುವಂತೆ ನಾಯಿ ಹಾವಳಿಯಿಂದ ಆಗಿದೆ ಅಂತ ಹೇಳಿದ್ದಾರೆ. ಸ್ಪಷ್ಟವಾದ ವಿಷಯವು ತನಿಖೆ ಆದ ನಂತರ, ಆ ರಿಪೋರ್ಟ್ ಬಂದ ನಂತರ ಗೊತ್ತಾಗ್ಬೋದು ನಾಯಿ ಹಾವಳಿಯಿಂದ ಆಗಿದೆ ಅಂತೇಳಿ. ಈಗಾಗಲೇ ಬೀದಿ ನಾಯಿಗಳ ಹಾವಳಿ ಎಲ್ಲ ಕಡೆ ಕೂಡ ತುಂಬ ವಿಪರೀತವಾಗಿದೆ. ಸೋಮೇಶ್ವರ ವ್ಯಾಪ್ತಿಯಲ್ಲಿ ಕೂಡ ಅದು ಹಲವಾರು ಕಂಪ್ಲೇಂಟ್ಗಳು ಬಂದಿದೆ. ಅದು ನಮಗೆ ಇರುವಂಥದ್ದು ಅವುಗಳ ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿ ಮತ್ತೆ ಎಲ್ಲಿಂದ ನಾವು ಕೊಂಡೋಗಿದ್ದೋ ಅಲ್ಲಿ ಬಿಡುವಂಥದ್ದನ್ನು ಈವಾಗಲೇ ನಾವು ಸೋಮೇಶ್ವರದ ಪ್ರದೇಶದಲ್ಲಿ ಇದನ್ನು ಮಾಡ್ತಾ ಇದ್ದೀವಿ. 15 ದಿವಸಗಳಿಗೊಮ್ಮೆ ಎಲ್ಲೆಲ್ಲಿ ಬೀದಿ ನಾಯಿಗಳ ಕಂಪ್ಲೇಂಟ್ ಬರ್ತದೆ ಅಲ್ಲಿಗೆಲ್ಲ ತಂಡದವರು ಬಂದು ನಾಯಿಗಳನ್ನು ಹಿಡಿದು ಅದನ್ನು ಸಂತಾನಹರಣ ಚಿಕಿತ್ಸೆ ಮಾಡಿ ನಂತರ 15 ದಿವಸ ಬಿಟ್ಟು ಆ ಪ್ರದೇಶ ಬಿಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಈ ಪ್ರಕ್ರಿಯೆ ನಾವು ಮಾಡ್ತಾ ಇದ್ದೀವಿ. ಅದು ಇದು ನಾಯಿ ಹಾವಳಿಯಿಂದ ಆಗಬಾರ್ದಿತ್ತು, ಅದು ಆಗಿ ಹೋಗಿದೆ. ಅದು ಏನಂತೇಳಿ ಸ್ಪಷ್ಟವಾದ ವಿಷಯ ನಮಗೆ ಈಗ ಕೂಡ ಗೊತ್ತಾಗಲಿಲ್ಲ ಏನಾಗಿದೆ ಅಂತ. ಅವರು ಒಬ್ಬರು ಸಹ ಕೂಲಿ ಕಾರ್ಮಿಕರು, ಕೂಲಿ ಕೆಲಸ ಮಾಡೋರು, ದಯಾನಂದ ಗಟ್ಟಿ ಅಂತೇಳಿ ಕುಂಪಲದ ಮೂರುಕಟ್ಟ ನಿವಾಸಿಯಾಗಿದ್ದಾರೆ. ನಾಯಿಯನ್ನು ಹುಡುಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಾಯಿ ಬೆಳಿಗ್ಗೆ ಹೇಳುವಾಗ ರಕ್ತಸಿಕ್ತವಾದಂಥ ನಾಯಿ ಇತ್ತು ಅಂತೇಳಿ ಹೇಳಿದ್ದಾರೆ. ಅದನ್ನು ಈಗ ನಮ್ಮ ಹಲವಾರು ಕಡೆ ಅದನ್ನು ಹುಡುಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಸಿಕ್ಕ ಕೂಡಲೇ ಅದನ್ನು ಸಂಬಂಧ ಇಲಾಖೆಗೆ ಅಥವಾ ನಾವು ಅದರ ಮಾಹಿತಿಯನ್ನು ಕೊಡ್ತೇವೆ.